ಭಯ ಆಯ್ತು ಒಂದ್ಸಲ. ಹಲೋ ಎವ್ರಿವನ್, ಲಾಸ್ಟ್ ವಿಡಿಯೋಲಿ ನಾನು Civicದು ರೇರ್ Suspension change ಮಾಡಿದ್ದೆ. ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಆಲ್ರೆಡಿ. ಆಮೇಲೆ ನಂಗೆ ರಿಯಲೈಸ್ ಆಯಿತು, ಯಾವಾಗಲೂ ಸ್ಟ್ರಟ್ ಚೇಂಜ್ ಮಾಡುವಾಗ ಆಲ್ ಫೋರ್ ಸ್ಟ್ರಟ್ಸ್ ಒನ್ ಶಾಟಲ್ಲಿ ಚೇಂಜ್ ಮಾಡಬೇಕು ಅಂತ. ಲಾಸ್ಟ್ ಟೈಮ್ ಥರ ಇವತ್ತು ಕೂಡ ನಾನು ಆರ್ಡರ್ ನನ್ನ ಫ್ರೆಂಡ್ ಮನೆಗೆ ಮಾಡಿದ್ದೆ. ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ನಾನು ಗ್ಯಾರೇಜ್ ಹೋಗ್ತಾ ಇದ್ದೇನೆ on the way. So this is the package I was talking about, strut ಮತ್ತು rubber bush kit. So load ಮಾಡಿ ಆಯಿತು, let's go. The issue which I was facing was front suspension ತುಂಬ ಸಾಫ್ಟ್ ಆಗಿತ್ತು, ರೇರ್ Suspension ತುಂಬ ಸ್ಟಿಫ್ ಆಗಿತ್ತು. ಸೊ ಅದನ್ನ ಥಾಟ್ ಬಂತು, ಯಾಕೆ ಇದನ್ನು ಫ್ರಂಟನ್ನ ಚೆಕ್ ಮಾಡಿಸಿ ಮತ್ತೆ Suspension ಕೂಡ ಚೇಂಜ್ ಮಾಡುವ ಅಂತ. ಫ್ರಂಟ್ Suspension ಸಾಫ್ಟ್ ಇದ್ದರೆ ನಿಮಗೆ ಕಾರ್ನರಲ್ಲಿ ಕಾನ್ಫಿಡೆನ್ಸ್ ಸಿಗಲ್ಲ. ಮತ್ತೊಂದೇನೆಂದರೆ ಹೈ ಸ್ಪೀಡಲ್ಲಿ ನಿಮಗೆ ಒಂಥರ ಏನೋ ಒಂದು ಮಿಸ್ಸಿಂಗ್ ಅನಿಸುತ್ತೆ. ಸೊ ಆ ಸ್ಟರ್ಡಿ ಫೀಲ್ ಸಿಗಲ್ಲ ಸ್ಟೇರಿಂಗ್ ಮೇಲೆ. ನಾನು ಹಾಕ್ತಿರೋ Suspension ಬಂದುಬಿಟ್ಟು ಅದು ಮಾನ್ರೋ ಅಂತ company. So which is quite cheap than OEM. So OEM fitment KYB ಅಂತಾರೆ. ಆಮೇಲೆ ಸ್ಯಾಚಸ್ ಅಂತ ಇದೆ, ಅದು ಕೂಡ ಯೂಸ್ ಮಾಡ್ತಾರೆ ಆಫ್ಟರ್ ಮಾರ್ಕೆಟ್ ಆಗಿ. ನಾನು ತಗೊಂಡಿರೋ Suspension ಆಲ್ ಫೋರ್ ಪ್ಯಾಕ್ ಆದರೆ around 13,500 just strut kit. ಮತ್ತು bush kit around 4,000 extra ಆಗುತ್ತೆ, 4 or 3,000. ಅದೇ KYB brand ಆದರೆ around 28,500 just for the ಸ್ಟ್ರಟ್ಗೆ. ಆಮೇಲೆ ಸ್ಯಾಚಸ್ 21,000 something. TRW set of four around 14,000 ಅಂತ. ಆಮೇಲೆ ನಾನು ಬ್ಯಾಕ್ ಎಂಡಲ್ಲಿ ಸ್ವಲ್ಪ ರಿಸರ್ಚ್ ಮಾಡಿದೆ. ನನ್ಗೆ ಗೊತ್ತಾದ ಮಟ್ಟಿಗೆ ಮಾನ್ರು ಸ್ವಲ್ಪ ಸ್ಟಿಫ್ ಇದೆ ಅಂತ ಹೇಳಿದರು. ನನಗೆ ಅದೇ ಬೇಕಿತ್ತು, ಯಾಕೆ ಅಂತ ಹೇಳಿದ್ರೆ ಫೀಡ್ಬ್ಯಾಕ್ ಎಲ್ಲ ನಮಗೆ ಸ್ಟಿಫ್ ಸಸ್ಪೆನ್ಷನಲ್ಲಿ ಚೆನ್ನಾಗಿರೋದು. ನಾನಿವಾಗ ಪುಳಿಕುಕ್ಕು ಬ್ರಿಡ್ಜ್ ರೀಚ್ ಆದೆ, on the way to Kadaba. Movie shooting ಎಲ್ಲ ಮಾಡ್ತಿದ್ರು ಈ ಪ್ಲೇಸಲ್ಲಿ, ತುಂಬ ಚೆನ್ನಾಗಿದೆ ಪ್ಲೇಸ್ ಇದು. ಮಳೆ ಬಂದು ಹೊಳೆಯಲ್ಲಿ ಫುಲ್ ನೀರಾಗಿದೆ, you can see. Almost ಒಂದು ತಿಂಗಳಿಂದ ಮಳೆ ಬರ್ತಾನೇ ಇರುತ್ತೆ. ಕ್ರೇಜಿ ವೈಬ್ ಅಲ್ಲ. ಗಾಳಿ ಮಳೆ ಬೇರೆ ಏನೋ ಹೊಡೆದಾಗಾಯ್ತು. ಗಾಳಿ ಹೆವಿ ಇದೆ, ಜೋರಾಗಿ ಗಾಳಿ ಬರ್ತಿತ್ತು. ಗಾಡಿಗೆಲ್ಲ ಏನೇನೋ ಹೊಡಿತಾ ಇತ್ತು, ನನಗೆ ಭಯ ಆಯ್ತು ಒಂದ್ಸಲ. ಅದಕ್ಕೆ ನಾನು ನಿಲ್ಲಿಸ್ಬಿಟ್ಟು ನೋಡಿದೆ ಏನಾಗಿದೆ ಅಂತ. ಲಕ್ಕಿಲಿ ಏನಾಗಿಲ್ಲ, ಕಸ ಎಲ್ಲ ಬೀಳ್ತಿತ್ತು.
ಮಳೆ ಜೋರಾಗಿ ಬಂದಿದ್ರಿಂದ ಒಂದು ಬ್ರಿಡ್ಜಲ್ಲಿ ಫುಲ್ ನೀರು ಬಂದ್ಬಿಟ್ಟಿದೆ. ಇವಾಗ ಇದೊಂದೇ ರೂಟ್ ನನಗೆ ಹೋಗ್ಲಿಕ್ಕೆ. ಇದನ್ನು ಹೇಗೆ ಪಾಸ್ ಮಾಡೋದು ಅಂತ ನಾನು ಡೌಟಲ್ಲಿದ್ದೆ. ಏನೇ ಆಗಲಿ ಗಾಡಿ ಮಾತ್ರ ಸ್ಟಾಪ್ ಮಾಡಲ್ಲ ನೀರಲ್ಲಿ, ಫಸ್ಟ್ ಗೇರ್ ಹಾಕ್ಬಿಟ್ಟು ಹೋಗ್ತಾನೆ ಇರ್ತೇನೆ. ಸೊ SUVಸಿಗೆಲ್ಲ ಪ್ರಾಬ್ಲಮ್ ಆಗಲ್ಲ, ಸೆಡಾನ್ Civic ಬೇರೆ ತುಂಬ ಲೋ, ಸ್ವಲ್ಪ ಭಯ ಆಯಿತು ಎಲ್ಲಾರು ಎಕ್ಸಾಸ್ಟ್ಗೆಲ್ಲ ನೀರು ಹೋದರೆ ಕಷ್ಟ ಮತ್ತೆ ಅಂತ. ಹಾಗೇನಾಗಲ್ಲ, ಬಟ್ ಜಸ್ಟ್ that ಗಾಡಿ ಸ್ಟಾಪ್ ಆಗಬಾರ್ದು ನೀರಲ್ಲಿ ಅಷ್ಟೇ. ಮತ್ತು ಏರ್ ಫಿಲ್ಟರ್ಗೆ ನೀರು ಹೋಗಬಾರ್ದು. ಯಾವುದೇ loose electrical points or engine ನೀರು ಹೋದರೆ ಸ್ವಲ್ಪ ಕಷ್ಟ. ಮತ್ತೆ ಫೈನಲಿ ಗ್ಯಾರೇಜ್ ರೀಚ್ ಆದೆ. ಬುಷ್ ಕಿಟ್ಟು ಆಮೇಲೆ strut Monroe front struts. This is how front strut looks like of Civic. ಇವಾಗ ಗಾಡಿ ರ್ಯಾಕ್ ಮಾಡಿಬಿಟ್ಟು Suspension ಚೇಂಜ್ ಮಾಡ್ತಾರೆ. ವೀಲ್ ಬಿಚ್ಚುವಾಗ ಬ್ರೇಕ್ ಮಾಡೋಕ್ಕೆ ಹೇಳಿದರು, ಯಾಕೆಂದರೆ ಅದು ಹೈಡ್ರಾಲಿಕ್ ಬ್ರೇಕ್ ಅಲ್ಲ, ಸೊ ಲೀಕೇಜ್ ಬರಬಾರ್ದು ಅಂತ. ಸುಮಾರು ಹುಡುಕಿದ್ವಿ ಎಲ್ಲಿಂದ ಅಪ್ಪರ್ ಮೌಂಟ್ ರಿಲೀಸ್ ಮಾಡೋದು ಅಂತ, ಮತ್ತು ಅಲ್ಲೊಂದು ಓಪನಿಂಗ್ ಇತ್ತು ಸಪ್ರೇಟಾಗಿ, ಅದು ಟ್ರೈ ಮಾಡ್ತಿದ್ರು ಓಪನ್ ಮಾಡೋಕ್ಕೆ. ಸೆಕೆಂಡ್ ಸಿ ಇಲ್ಲಿ ನೋಡ್ಬೋದು old vintage Mercedes W124 ready ಆಗ್ತಿದೆ ಗಾಡಿ. Old Maruti 800 classic first release model. ನೀವು ನೋಡ್ತಿರ್ಬೋದು ಇಲ್ಲಿ ಸ್ಪ್ರಿಂಗ್ಸ್ ಓಲ್ಡೇ ಇದೆ, ಸ್ಟ್ರಟ್ ಮಾತ್ರ ಅದನ್ನು ತೆಗೆದ್ಬಿಟ್ಟು ಹೊಸ್ದಾಗ್ತಾ ಇದೆ. ಕಂಪನಿ ಗೊತ್ತಾ
ಹಾ.
ಒಂದು ಮಾನ್ರೋ, ಒಂದು ಬೇತೆ ಕಂಪನಿ ಇಲ್ಲ, ಮಾನ್ರೋ ಸೇಮ್, ಎಲ್ಲ same company. Surprisingly previous owner ಕೂಡ ಮಾನ್ರೋನೇ Suspension ಹಾಕಿದ್ರು. ಇಜ್ಜಿ ಏನು ಬರ್ಪುಜಿ ಇಲ್ಲ, ಬರ್ಪುಂಡು ಬಾರಿ ಸ್ಲೋ.
ವೀಕ್ ಉಂಡು.
ಹಾಂ, ವೀಕ್ ಉಂಟದ.
ಹ್ಮ್.
ಓಲ್ಡ್ ಸ್ಟ್ರಟ್ ವೀಕ್ ಆಗಿದೆ ಆಸ್ you can see. ಹೊಸ ಸ್ಟ್ರಟ್ ಜೊತೆ ಕಂಪೇರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಅಲ್ಲಿ. ಒಂದು ಮಸ್ತ್ ಟೈಟ್ ಉಂಟು. ಹಾಂ, ಒಂದು ಎಡ್ಡೆ ಉಂಟು. ಹೋತು ನಾವುಲ ಫ್ರಂಟ್ ರೆಡ್ ಬೋತ್.
ಆ ಸೈಡ್ ಫುಲ್ ಅವು ಮಿತ್ತು ಬರ್ತದೆ.
ಇದು ಹಿಂಗೆ ತಿಕ್ಕಿದ.
ಒಂದು ತಿರ್ಗೋಡು.
ತಿರ್ಗೋಡದ.
ಹಾಂ.
ಮತ್ತೆ ಮೂರು ಸರಿ ಉಂಟು.
ಆ ಬತ್.
ಕಂಪ್ಲೀಟ್ಲಿ ಡಮಾರ್. ಒಂದು ಸೈಡ್ ಸ್ಟ್ರಟ್ ಕಂಪ್ಲೀಟಾಗಿ ಡಮಾರ್ ಆಗಿದೆ. ಅವಾಗ ಪ್ರೆಸ್ ಮಾಡಿದ ಇನ್ನೂ ಅದು ರಿಲೀಸ್ ಆಗ್ತಿಲ್ಲ. ಎಲ್ಲ Suspension ವರ್ಕ್ ಆಯಿತು, ಬಟ್ ರೇರ್ ಲೆಫ್ಟಲ್ಲಿ ಏನೋ ಒಂದು ಸೌಂಡ್ ಬರ್ತಾ ಇತ್ತು. ಸೊ ಅಲ್ಲಿ ಚೆಕ್ ಮಾಡಿದ್ರೆ ಅದು ಲಿಂಕ್ ರಾಡ್ ಹೋಗಿತ್ತು, ಅದರ ಬುಷ್ ಎಲ್ಲ ಹೋಗಿತ್ತು, link rod and balance rod bush. So ಸದ್ಯಕ್ಕೆ ಪಾರ್ಟ್ಸ್ ಇಲ್ಲ ಅದು, ಮತ್ತೆ ಬೆಂಗಳೂರಿಂದ ತಂದು ಇನ್ನೊಂದು ಸಲ ಗ್ಯಾರೇಜ್ ಬಂದು ಫಿಟ್ ಮಾಡಿಸ್ಬೇಕದು.
ಬ್ಯಾಲೆನ್ಸ್ ರಾಡ್.
So yeah, and the story continues.